ರೇಬಿಸ್ಸು ಹೇಗೆ ಬರುತ್ತೆ? ರೇಬಿಸ್ ಯೂಶಲಿ ಡಾಗ್ ಬೈಟ್ಸಿಂದ ಬರುವಂಥದ್ದು. ನಾಯಿ ನಿಮ್ಮ ಕೈಗೆ ಕಚ್ಚಿದಾಗ ಅಥವಾ ಎಲ್ಲಾದರೂ ಕಚ್ಚಿದಾಗ ಪೆರಿಫ್ರಲ್ ನರ್ವ್ಸ್ ಅಂತ ಇರುತ್ತೆ, ಆ ಜಾಗದಲ್ಲಿ ವೈರಸ್ಗಳು ಇಂಜೆಕ್ಟ್ ಆಗುತ್ತೆ. ಮಸಲ್ ಒಳಗೆ ಇಂಜೆಕ್ಟ್ ಆಗಿರೋ ವೈರಸ್ಸು ಸ್ಲೋ ಆಗಿ ನರಗಳ ಹತ್ರ ಹೋಗುತ್ತೆ. ನರದಲ್ಲಿ ಆ ವೈರಸ್ ಮಲ್ಟಿಪ್ಲೈ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಕ್ರಮೇಣ ಬಾಡಿಯಲ್ಲಿ ಯಾವುದೇ ನರಕ್ಕೆ ಅದು ಅಂಟ್ಕೊಂಡಾಗ ಗ್ರ್ಯಾಜುವಲಿ ಏನು ಮಾಡುತ್ತೆ, ಅದು ಮೇಲೆ ಹತ್ಕೊಂಡ್ಬರುತ್ತೆ. ಹತ್ಕೊಂಡ್ಬಂದು ಸ್ಪೈನಲ್ ಕಾರ್ಡ್ ಅಂತ ಇರುತ್ತೆ ಅಥವಾ ಬೆನ್ನು ಹುರಿ ಅಂತ ಇರುತ್ತೆ, ಅಲ್ಲಿಗೆ ಬರುತ್ತೆ. ಅಲ್ಲಿಂದ ಸ್ಪ್ರೆಡ್ ಆಗಿ ಬ್ರೈನಿಗೆ ಹೋಗುತ್ತೆ. ಬ್ರೈನಿಗೆ ಹೋಗಿ ಅದು ನಿಮಗೆ ಮೆನಿಂಗೋ ಎನ್ಕೆಫಲೈಟಿಸ್ ಅಥವಾ ಬ್ರೈನ್ ಇನ್ಫೆಕ್ಷನ್ ಮಾಡುತ್ತೆ. ಅದಾದಾಗ ಈಗ ಡಾಗ್ ಬೈಟ್ ಹಾಗೆ ರೇಬಿಸಲ್ಲಿ ಏನು ಸಿಮ್ಟಮ್ಸ್ ಬರುತ್ತೆ ಅದೆಲ್ಲ ಬರಲಿಕ್ಕಾಗುತ್ತೆ. ಕೆಲವೊಂದು ಫಾರ್ಮ್ಸಲ್ಲಿ ಅಗ್ರೆಸಿವ್ ಆಗುತ್ತೆ ನಾಯಿಗಳು, ಇಲ್ಲ ಕೆಲವೊಂದು ಫಾರ್ಮಲ್ಲಿ ಡಮ್ ಫಾರ್ಮ್ ಅಂತ ಹೇಳ್ತೀವಿ. ಡಾಗ್ ಪೂರಾ ಮ್ಯೂಟ್ ಆಗಿಬಿಡುತ್ತೆ, ಕುಡಿಲಿಕ್ಕಾಗಲ್ಲ, ತಿನ್ಲಿಕ್ಕಾಗಲ್ಲ. ಸೇಮ್ ಸಿಮ್ಟಮ್ಸ್ ಹ್ಯೂಮನ್ಸಲ್ಲಿ ಕೂಡ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.